Hi friends, welcome back to our YouTube channel. Friends, ನಾನಿವತ್ತು ವೆನಿಲಾ ಐಸ್ಕ್ರೀಮ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಸಮ್ಮರ್ ಇರೋದ್ರಿಂದ ಎಲ್ಲರೂ ಐಸ್ಕ್ರೀಮ್ ತಿನ್ಬೇಕನ್ಸುತ್ತಲ್ವಾ, ಸೊ ಮನೇಲೆ ಮಾಡೋಣ ಅಂತ. ಅದಕ್ಕೋಸ್ಕರ ನಾನಿವಾಗ ಇದು ಒಂದು 3/4 ಲೀಟ್ರಷ್ಟು ಹಾಲು ಕಾಯಿಸಿಟ್ಕೊಂಡಿದ್ದೀನಿ. ಹಾಗೆಯೇ ಮಿಲ್ಕ್ ಪೌಡರ್, ವೆನಿಲಾ ಎಸೆನ್ಸ್, ಹಾಗೆ ಫ್ರೆಶ್ ಕ್ರೀಮು, ಹಾಗೆ ಶುಗರು. ಶುಗರು ಜಾಸ್ತಿ ತಗೋಬಾರ್ದು, ಒಂದು ಹಾಫ್ ಬೌಲ್ ತಗೊಂಡಿದ್ದೀನಿ ನಾನು. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟಿಗೆ ನಾನು ಹಾಲಿಗೆ ಸಕ್ಕರೆ ಹಾಕ್ತಾ ಇದ್ದೀನಿ. ಅದಕ್ಕೇ ಇವಾಗ ನೋಡಿ ಫ್ರೆಶ್ ಕ್ರೀಮ್ ಹಾಕೋಣ. ಇದು ಸ್ವಲ್ಪ ಹಾಕಿದ್ರೆ ಸಾಕು. ನಾನೊಂದು ಪ್ಯಾಕೆಟ್ ಫುಲ್ ಹಾಕ್ತಾ ಇದ್ದೀನಿ, ಯಾಕಂದರೆ 3/4 ಲೀಟ್ರ್ ಹಾಲು ತಗೊಂಡಿದ್ದೀನಲ್ವ. ಇದು ಎಷ್ಟು ಹಾಕ್ತೀವಿ ಅಷ್ಟು ಸ್ಮೂತಾಗಿ ಬರುತ್ತೆ ಐಸ್ಕ್ರೀಮ್. ನೋಡಿ, ಈ ಫ್ರೆಶ್ ಕ್ರೀಮ್ ತಗೊಂಡಿದ್ದೀನಿ ನಾನು. ಇದು 250 ml ಇದೆ, ಅಮೂಲ್ ಫ್ರೆಶ್ ಕ್ರೀಮ್ ಅಂತ. ಇದೆಲ್ಲ ಬೇಕ್ರಿಗಳಲ್ಲೂ ಸಿಗುತ್ತೆ. ಅದೇ ಥರ ನಾನು ಇದು ಫುಲ್ ಹಾಕಿದ್ದೀನಿ 3/4 ಲೀಟ್ರ್ ಹಾಲಿಗೆ. 1 ಲೀಟ್ರ್ ಹಾಲಿಗೂ ಅಷ್ಟೇ ಫುಲ್ ಹಾಕಿದ್ರೆ ಸಾಕು. ಹಾಗೆಯೇ ಇವಾಗ ನಾನು ವೆನಿಲಾ ಎಸೆನ್ಸ್ ತಗೊಂಡಿದ್ದೀನಿ, ಬಟ್ ಇವಾಗಲೇ ಹಾಕೋದಿಲ್ಲ, ಯಾಕಂದರೆ ನಾನು ಕೆಲವರಿಗೆ ವೆನಿಲಾ ಎಸೆನ್ಸ್ ಫ್ಲೇವರ್ ಇಷ್ಟ ಆಗಲ್ಲ. ಅದ್ರ ಬದಲು ನಾವು ಬಾದಾಮಿ ಪೌಡರ್ ಹಾಕೋಬೋದು. ನಾನು ಇವಾಗ ಎರಡು ಥರ ಮಾಡ್ತಾ ಇದ್ದೀನಿ. ಸೇಮ್ ಎಲ್ಲ ಐಟಮ್ಸ್ ಇದಕ್ಕೆ ಹಾಕೊಂಡು ವೆನಿಲಾ ಎಸೆನ್ಸ್ ಒಂದಕ್ಕೆ ಹಾಕ್ತೀನಿ, ಬಾದಾಮಿ ಪೌಡರ್ ಸ್ವಲ್ಪ ಒಂದು ಬೌಲಿಗೆ ಹಾಕಿ ಐಸ್ಕ್ರೀಮ್ ಮಾಡೋಣ ಅನ್ಕೊಂಡಿದ್ದೀನಿ. ಹಾಗೆಯೇ ಮಿಲ್ಕ್ ಪೌಡರ್ ನೋಡಿ, ಇದು ಮಿಲ್ಕ್ ಪೌಡರು, ಇದೊಂದು ಬೌಲ್ ಹಾಕ್ತೀನಿ ನಾನು, ತೋರಿಸ್ತೀನಿ. ಈಗ ನಾನು ಮಿಕ್ಸಿ ಜಾರಿಗೆಲ್ಲ ರುಬ್ಕೊಂಡಿದ್ದೀನಿ, ಹಾಕ್ತೀನಿ. ಇನ್ನೊಂದು ರೌಂಡ್ ರುಬ್ಕೋಬೇಕು, ಸ್ವಲ್ಪ ಇದೆ, ಇನ್ನೊಂದು ರೌಂಡ್ ರುಬ್ಕೊಂಬೇಡ, ಅದನ್ನು ಸೇರಿಸಿ. ಇವಾಗ ಇದನ್ನು ನಾವು ರುಬ್ಕೊಂಡಿದ್ದೀವಿ, ಎರಡು ಸೇರಿ ಫಸ್ಟ್ ಹಾಕ್ಕೊಳ್ತೀನಿ ನಾನು ಪಾತ್ರೆಗೆ. ಇದು ತುಂಬ ಸಿಂಪಲ್ ಐಟಮ್ಸ್ ಇದ್ರೆ ಸಾಕು. ಎಲ್ಲದನ್ನು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು 12 ಅವರ್ಸ್ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ತುಂಬ ಈಸಿ ಆಗುತ್ತೆ ಐಸ್ಕ್ರೀಮ್, ಹಾಗೆ ತುಂಬ ಟೇಸ್ಟ್ ಕೂಡ ಇರುತ್ತೆ, ಮನೆಯಲ್ಲೇ ಮಾಡ್ಕೋಬೋದು ನಾವು. ಈಗ ಎರಡು ಸಲ ರುಬ್ಕೊಂಡಲ್ಲ ನಾನು, ಎರಡು ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಸ್ಪೂನಲ್ಲೇ. ಆಮೇಲೆ ಯಾವ ಫ್ಲೇವರ್ ಬೇಕು ಅಂತ ಹಾಕೋಣ. ಈಗ ಎರಡು ಸೇರಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಒಂದೇ ಇದಕ್ಕಾಗಿ. ಸಾಕು, ಈ ಥರ ನೊರೆ ನೊರೆ ಬರೋ ಥರ ರುಬ್ಕೊಂಡ್ರೆ ಸಾಕು ಒಂದೇ ರೌಂಡಿಗೆ. ಓಕೆ, ಫಸ್ಟಿಗೆ ನಾನು ಈ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ವೆನಿಲಾ ಎಸೆನ್ಸ್ ಸೇರಿಸೋಣ. ನಾನು ಇವಾಗ ಎರಡು ಥರ ಮಾಡ್ತಾ ಇದ್ದೀನಿ.
ಇದು ಬಂದು vanilla essence, Ajanta vanilla essence. ಇದು ಫ್ಲೇವರಿಗಷ್ಟೇ, ಆಪ್ಷನಲ್. ನೀವು ಇದಿಲ್ಲ ಅಂದರೆ ಬಾದಾಮಿ ಪೌಡ್ರ್ ಸಿಗುತ್ತಲ್ವ, ತೋರಿಸ್ತೀನಿ ನೋಡಿ. ಈ ಬಾದಾಮಿ ಪೌಡ್ರು 10 ರೂಪಾಯಿ ಪ್ಯಾಕೆಟ್ ಕೂಡ ಸಿಗುತ್ತೆ. ಹತ್ತೊಂದು ಬೇಕಾದ್ರೆ ಅದನ್ನು ಹಾಕ್ಕೋಬೋದು ಇದ್ರ ಬದಲು. ನಾನೀಗ ವೆನಿಲಾ ಎಸೆನ್ಸ್ ಹಾಕ್ತೀನಿ. ಇದನ್ನ ಫಸ್ಟಿಗೆ ರುಬ್ತೀವಲ್ಲ, ರುಬ್ಬೋದಕ್ಕಿಂತ ಮುಂಚೆನೇ ಹಾಕೋಬೇಕು. ಬಟ್ ನಾನು ಇವಾಗ ಎರಡು ಥರ ಮಾಡೋದ್ರಿಂದ ಲಾಸ್ಟಿಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಾಕೋಣ, ಸಾಕು. ವೆನಿಲಾ ಎಸೆನ್ಸ್ ಹಾಕಿರೋದ್ರಿಂದ ಸ್ವಲ್ಪ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಯಾವುದಾದ್ರೂ ಟೈಟ್ ಕಂಟೈನರ್ ಇರುತ್ತಲ್ವಾ, ಆ ಥರದ ಮುಚ್ಚಿ 12 ಅವರ್ಸ್ ಫ್ರಿಜ್ಜಲ್ಲಿ ಇಡಬೇಕು. ನಾನು ಇವಾಗ ಇಟ್ಟರೆ ನಾಳೆ ಆಫ್ಟರ್ನೂನ್ವರೆಗೂ ತೆಗೆಯೋದಿಲ್ಲ, ಅವಾಗ ತುಂಬ ಚೆನ್ನಾಗಾಗಿರುತ್ತೆ. ಇವಾಗ ಮತ್ತೆ ತೆಗೆದು ತೋರಿಸ್ತೇನೆ ನಾನು ನಿಮಗೆ. ನೋಡಿ, ಇವಾಗ ನಾವು ಮುಚ್ಚೋಣ ಇದಕ್ಕೆ. ಈಗ ನಾನು ಇದಕ್ಕೆ ಬಾದಾಮಿ ಪೌಡರ್ ಹಾಕಿ ಇದು ಬೇರೆ ಸಪ್ರೇಟಾಗಿ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಇದಕ್ಕೆ ಒಂದೆರಡು ಸ್ಪೂನ್ ಬಾದಾಮಿ ಪೌಡರ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಐಸ್ ಕ್ರೀಮಿಗೆ ಒಂಥರ ಯೆಲ್ಲೋ ಕಲರ್ ಮ್ಯಾಂಗೋ ಐಸ್ಕ್ರೀಮ್ ಥರನೂ ಕೊಡುತ್ತೆ, ಚೆನ್ನಾಗಿರುತ್ತೆ ಸ್ಮೆಲ್ಲು. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ನೋಡಿ, ಬಾದಾಮಿ ಪೌಡರ್ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದು ಟೈಟಾಗಿ ಮುಚ್ಚಳಕ್ಕೆ ಹಾಕಿಡೋಣ. ಇದು ಬಂದು ನನ್ನ ಮಗನಿಗೆ ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ. ಅವನಿಗೆ ಸ್ವಲ್ಪ ಕೋಕೋ ಪೌಡರ್ ಹಾಕಿ ಚಾಕ್ಲೇಟ್ ಐಸ್ಕ್ರೀಮ್ ಮಾಡೋಣ ಅಂತ ಇದನ್ನ ಇಟ್ಟಿದ್ದೀನಿ. ನೋಡಿ, 1 ಸ್ಪೂನ್ ಕೋಕೋ ಪೌಡರ್ ಹಾಕ್ತಿದ್ದೀನಿ ಈ ಐಸ್ ಕ್ರೀಮಿಗೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಕ್ಯಾಪ್ ಹಾಕೋಣ. ಈಗ ನಾವು ಒಂದೊಂದೇ ಫ್ರಿಜ್ಜಲ್ಲಿ ಇಡೋಣ. ಈಗ ಈವ್ನಿಂಗ್ ನಾನು ನಾಳೆ ಆಫ್ಟರ್ನೂನ್ ಓಪನ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ನಾವಿಟ್ಟು 12 ಅವರ್ಸ್ ಆಗಿದೆಯಲ್ಲ, ಸೊ ಐಸ್ಕ್ರೀಮ್ ನೋಡೋಣ. ಪವರ್ ಕಟ್ ಬೇರೆ ಆಗ್ಬಿಟ್ಟಿದೆ, ಕರ್ಗೋಗ್ಬಿಡುತ್ತೆ. ಫಸ್ಟು ಬಾದಾಮಿ ಪೌಡ್ರ್ ಹಾಕಿದ್ನಲ್ಲ, ಅದು ಐಸ್ಕ್ರೀಮ್ ಇದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಐಸ್ಕ್ರೀಮ್ ಪಾರ್ಲರಲ್ಲಿ ಹೆಂಗಿರುತ್ತೋ ಹಾಗೆ ಇದೆ ಅಲ್ವಾ? ನೋಡಿ, ಬೌಲಿಗೆ ಹಾಕೋಣ. ಈಗ ಪವರ್ ಕಟ್ ಆಗ್ಬಿಟ್ಟಿದೆ ನಮ್ಮ ಮನೇಲಿ, ಮಳೆ ಬಂದು. ವೆನಿಲಾ ಎಸೆನ್ಸ್ ಹಾಕಿದ್ನಲ್ವಾ, ಹಾಕಿ ನೋಡೋಣ ಐಸ್ ಕ್ರೀಮು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಅದೇ ಸ್ಪೂನ್ ಇಟ್ನೆಲ್ಲ ಕಲರ್ ಇದಾಯಿತು. ನೋಡಿ ಸಖತ್ತಾಗಿದೆ. ಫ್ರೆಂಡ್ಸ್, ಇವಾಗ ಚಾಕ್ಲೇಟ್ ಫ್ಲೇವರಿಂದ ಇನ್ನು ಸ್ವಲ್ಪನೇ ಹಾಕ್ಬಿಟ್ಟಿದ್ದೆ ನಾನು ಕೋಕೋ ಪೌಡ್ರ್ ಹಾಕಿ. ನೋಡಿ ಇದು ಏನು ಸಖತ್ತಾಗಿದೆ. ಇದು ಬೌಲಿಗೆ ಸರ್ವ್ ಮಾಡೋಣ. ಫ್ರೆಶ್ ಕ್ರೀಮ್ ಎಲ್ಲ ಸಿಕ್ಕಲಿಲ್ಲ ಅಂದಾಗ ನೀವು ಬೇಕಾದ್ರೆ ತುಪ್ಪ ಎಲ್ಲ ಮಾಡೋದಕ್ಕೆ ನಾವು ಫ್ರಿಜ್ನಲ್ಲಿ ಕೆನೆಲ್ಲ ತೆಗೆದಿಟ್ಟಿರ್ತೀವಲ್ಲ, ಆ ಕೆನೆನ ಸ್ವಲ್ಪ ನೈಸಾಗಿ ರುಬ್ಕೊಂಡ್ರೆ ಅದೇ ಆ ಥರನೇ ಫ್ರೆಶ್ ಕ್ರೀಮ್ ಮಾಡೋದು. ಅದನ್ನೇ ಮಿಲ್ಕ್ ಪೌಡರು ಕೆನೆ ರುಬ್ಬಿ ಆಮೇಲೆ ಹಾಲು ಮಾಡಿ ನೀವು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಮ್ಮರಲ್ಲಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಬರುತ್ತೆ. ಸೊ ಈಗಲೇ ಮಾಡ್ತೀರಲ್ಲ, thank you.